ನಮಸ್ತೆ ಮೇಡಮ್, ಕೃಷ್ಣಪ್ಪ ಅಂತ. ಇದು ಎರಡು ಮಂತ್ ಮುಂಚೆ ರೀಸಸ್ ಪ್ರಾಬ್ಲಮ್ ಆಗಿ ಬರ್ದಂಗೆ ಆಯ್ತಲ್ಲ, ಆವಾಗ ಗೊತ್ತಾಯಿತು. ಈಗ ನಮಗೆ ಈ ಸೈಡು ಸೈಡು ನೋವು ಈ ಥರ ಆಗ್ತಾ ಐತೆ. ನಿನ್ನೆ ಊಟ ಪರವಾಗಿಲ್ಲ, ಈ ಶರೀರ ಬೆನ್ನೆಲ್ಲ ಹೊಡ್ತ ಒಂದು ದಿನಕ್ಕೊಂದು ಎರಡು ಮೂರು ಸರಿ. ಅವಾಗ ಬೇರೆ ಏನಾದರೂ ಟ್ಯಾಬ್ಲೆಟ್ ಯೂಸ್ ಮಾಡಿದ್ರೆ ಆರಾಮಾಗ್ತೈತೆ. ಏನಿರಲಿಲ್ಲ ಮೇಡಮ್, ಅದೊಂದಿತ್ತು ಅಷ್ಟೇ. ಅದನ್ನು ತಗೊಂಡು ಮಧುಗಿರಿ ಬಂದು ಸ್ಕ್ಯಾನಿಂಗ್ ಮಾಡಿಸಿ ಕಿಡ್ನಿ ಎಲ್ಲ ತೆಗೆದು ಸ್ಕ್ಯಾನಿಂಗ್ ಮಾಡಿ ನೋಡಿದರು. ನೋಡಿ ತುಮಕೂರಿಗೆ ಬರ್ಕೊಟ್ರು. ಅವರು ಡಾಕ್ಟ್ರ್ ನೋಡಿ, ಅಪ್ಪ ಪ್ರಾಸೆಸ್ ಗಡ್ಡೆ ಇರೋದ್ರಿಂದ ಇದನ್ನು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿದ್ರೆ ರಿಸಸ್ ಮಾಡೋಕ್ಕೆ ಆರಾಮಾಗುತ್ತೆ ಅಂತ ಅವರು ಅಲ್ಲಿ ಹೇಳಿದರು. ಅಲ್ಲಿಂದ ಮಧುಗಿರಿಲೇ ಬಂದು ಆಪ್ರೇಷನ್ ಮಾಡಿದರು. ಅದನ್ನು ಸ್ಕ್ಯಾನಿಂಗ್ ತಗೊಂಡು ಮತ್ತೆ ತುಮಕೂರಲ್ಲಿ ಹೋದೆ. ಅವರು ಮಂಗಳೂರಲ್ಲಿ ಆಪ್ರೇಷನ್ ಮಾಡ್ತಾರೆ, ಗಡ್ಡೆನೇ ತೆಗಿತಾರೆ, ಕರೆಂಟ್ ಶೂಟ್ ಮಾಡ್ತಾರೆ, ಈ ಥರ ಹೇಳಿದ್ರು ಅಷ್ಟೇ. ಬಟ್ ಹಿಂಗೆ ನಮ್ಮೂರಲ್ಲಿ ಯಾರೋ ಪರಿಚಯಸ್ಥರು ನಮ್ಮವ್ರನ್ನ ಹೋಗಿದ್ವು ಅಲ್ಲಿ ಇಂಥ ಹಾಸ್ಪಿಟ್ಲು, ಅಲ್ಲಿ ಹೋಗು ಒಂದ್ಸರಿ ಮೀಟ್ ಮಾಡಿ ನೋಡು ಅಂದರು. ಅದಕ್ಕಾಗಿ ಬಂದೆ.